ಈ ರೀತಿಯಾದ ಸಮಸ್ಯೆಗಳಿದ್ದಾಗ ಮನೆಯಲ್ಲಿ ಬಹಳ ಮುಖ್ಯವಾಗಿ ಒಂದು ದೀಪವನ್ನು ಹಚ್ಚಿಟ್ಟು, ನಂದಾದೀಪ ಅಂತಾರೆ. ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ದೀಪವನ್ನು ಹಚ್ಚಿಡಿ. ನಂದಾದೀಪ ಅಂತ ಹೇಳಿ ಒಂದು ಹಿತ್ತಾಳಿಯ ತಟ್ಟೆಯಲ್ಲಿ ಅಥವಾ ನಿಮಗೆ ಯಾವುದು ಶಕ್ತಿ ಇದೆಯೋ ಮಣ್ಣಿನ ದೀಪ ಬೇರೆ ಸಂದರ್ಭದಲ್ಲಿ ಹಚ್ಚುವಂಥದ್ದು. ಅದರಿಂದ ಹಿತ್ತಾಳಿಯ ಒಂದು ಹಣತೆಯನ್ನು ತೊಗೊಂಡು ಬಂದು ಆ ಹಣತೆಗೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನಗಳು ಕೂಡ ಆ ದೀಪ ಉರಿತಾ ಇರಬೇಕು. ಅಕಸ್ಮಾತು ಆರು ಹೋಯಿತು ಅಂದರೂ ಕೂಡ ಅದನ್ನು ಮತ್ತೆ ಹಚ್ಚಿ ಅದು ಬೆಳಗೋ ಹಾಗೆ ಮಾಡಿ. ರಾತ್ರಿ ನೋಡಿ ಬಾಗಿಲು ಹಾಕಿದ್ರೆ ದೇವ್ರ ಮನೇನ ಬೆಳಗ್ಗೆವರೆಗೂ ಅದು ಪ್ರಶಾಂತವಾಗಿ ಉರಿತಾ ಇರುತ್ತೆ. ಅದಕ್ಕೆ ಅವಾಗವಾಗ ಎಣ್ಣೆಯನ್ನು ಹಾಕ್ತಾಯಿದ್ರು ಸಂತೋಷ. ಆ ದೀಪವನ್ನು ವಾರಕ್ಕೆ ಒಂದು ಸಲ ಶುದ್ಧಿ ಮಾಡಿ, ಇದು ಬಹಳ ಮುಖ್ಯ. ಎರಡನೇದಾಗಿ ಕಲಶವನ್ನು ಇಡೀ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ತಾಮ್ರದ ಅಥವಾ ತಾಮ್ರ, ಬೆಳ್ಳಿ ಅಥವಾ ಹಿತ್ತಾಳಿಯ ಒಂದು ಕಲಶವನ್ನು ತಂದು ಆ ಕಲಶಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅದರಲ್ಲಿ ನೀರು ತುಂಬಿ ನೀರಿಗೆ ಅರಿಶಿನ ಕುಂಕುಮ, ಏಲಕ್ಕಿ, ಲವಂಗ, ಪಚ್ಚಕರ್ಪೂರ ಮತ್ತು ಲಾವಂಚವನ್ನು ಹಾಕಿ ಅದರ ಮೇಲೆ ಮಾವಿನ ಸೊಪ್ಪಾಗಲಿ ಅಥವಾ ವೀಳ್ಯದೆಲೆಯನ್ನಾಗಲಿ ಇಟ್ಟು ಅರಿಶಿನವನ್ನು ಸಂಪೂರ್ಣವಾಗಿ ತೆಂಗಿನಕಾಯಿಗೆ ಹಚ್ಚಿ ಅದಕ್ಕೆ ಕುಂಕುಮವನ್ನು ಮತ್ತು ಚಂದ್ರವನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ಕಲಶವನ್ನು ಇಡಿ. ಈ ಕಲಶವನ್ನು ಪ್ರತಿ ಗುರುವಾರ ಏಳುವರೆ ಎಂಟು ಗಂಟೆ ಕಳೆದ ನಂತರ ತೆಗೆದು ಆನಂತರ ಶುಕ್ರವಾರ ಮತ್ತೆ ಬೇರೆ ಕಲಶವನ್ನು ಇಡೋದಕ್ಕೆ ಪ್ರಾರಂಭ ಮಾಡಿ. ಆ ಕಲಶದಲ್ಲಿರುವಂತಹ ಗಂಗಾ ಜಲವನ್ನು ಮನೆಯೆಲ್ಲ ಪ್ರೋಕ್ಷಣೆಯನ್ನು ಮಾಡಿ ಮನೆಯಲ್ಲಿ ತುಳಸಿ ಗಿಡಕ್ಕೋ ಅಥವಾ ಯಾವುದಾದ್ರೂ ಒಂದು ಶುದ್ಧವಾಗಿರುವಂತಹ ಜಾಗದಲ್ಲೋ ಆ ನೀರನ್ನು ಹಾಕಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ದೇವಿ ಸಾನ್ನಿಧ್ಯ ಬರುತ್ತೆ. ಹಾಗೆ ದೀಪ ಎಲ್ಲಿ ಇರುತ್ತ ಇರುತ್ತೋ ಆ ದೀಪ ಇರೋ ಕಡೆ ಬೆಳಕು, ಜ್ಞಾನ ಅನ್ನೋದು ತಾನೇ ತಾನಾಗೆ ಬರ್ತಾ ಇರುತ್ತೆ. ಅಜ್ಞಾನ ಅನ್ನೋದು, ಅಂಧಕಾರ ಅನ್ನೋದು, ಶಾಪ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಇದು ಮೊದಲನೆಯ ಪರಿಹಾರ. ಎರಡನೇದಾಗಿ ನಮ್ಮ ದತ್ತಪೀಠದಲ್ಲಿ ತೆಂಗಿನಕಾಯಿ ತಂದು ತೆಂಗಿನಕಾಯಿಯ ಜೊತೆಯಲ್ಲಿ ಒಂದು ಅರಿಶಿಣದ ಬಟ್ಟೆ, ಯೆಲ್ಲೋ ಕಲರ್ ಟವಲ್ ಆಗಲಿ ಶಲ್ಯ ಆಗಲಿ ಈ ರೀತಿಯಾದ್ದನ್ನು ತಂದು ಅಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳಿಕೊಡ್ತೀನಿ. ಇಪ್ಪತ್ತೊಂದು ದಿನಗಳು ಅಂದರೆ ಮೂರು ಭಾನುವಾರಗಳು, ಇಪ್ಪತ್ತೊಂದು ದಿನಗಳ ಸಂಕಲ್ಪ ಮಾಡಿಸ್ತೀನಿ. ಆ ಇಪ್ಪತ್ತೊಂದು ದಿನಗಳಲ್ಲಿ ಮೂರು ಭಾನುವಾರಗಳು ಬರುತ್ತೆ. ಮೊದಲನೇ ಭಾನುವಾರ ಶುರು ಮಾಡಿದ್ರೆ ಮಧ್ಯದಲ್ಲಿ ಒಂದು ಭಾನುವಾರ, ಕೊನೆಯಲ್ಲಿ ಇನ್ನೊಂದು ಭಾನುವಾರ, ಹೀಗೆ ಇಪ್ಪತ್ತೊಂದು ದಿನಗಳ ಕಾಲ ಮಧ್ಯದಲ್ಲಿ ಪೌರ್ಣಮಿ ಬರಬಹುದು ಅಥವಾ ಅಮಾವಾಸ್ಯೆ ಬರಬಹುದು. ಮಧ್ಯದಲ್ಲಾಗಲಿ, ಪ್ರಾರಂಭದಲ್ಲಾಗಲಿ ಅಥವಾ ಕೊನೆಯಲ್ಲಾಗಲಿ ಪೌರ್ಣಮಿ ಅಮಾವಾಸ್ಯೆ ಬರುವಂತಹ ಸಂದರ್ಭವನ್ನು ಅಳವಡಿಸ್ಕೊಳ್ಬೇಕಾಗತ್ತೆ ಇಪ್ಪತ್ತೊಂದು ದಿನಗಳಲ್ಲಿ.
ಈ ಇಪ್ಪತ್ತೊಂದು ದಿನಗಳ ಸಂಕಲ್ಪ ಮಾಡಿಕೊಂಡು ಅಲ್ಲಿ ಔದುಂಬರ ವೃಕ್ಷ ಇದೆ, ಮೂಲ ಔದುಂಬರ ವೃಕ್ಷ, ಅದು ಶುಕ್ರನ ಸ್ಥಾನ ಅಂತ ಹೇಳ್ತಾರೆ. ಶುಕ್ರನಿಗೆ ಔದುಂಬರ ಸಮಿತಿನಿಂದ ಹವಿಸ್ಸನ್ನು ಕೊಡುವಂಥದ್ದು ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರುವಂಥದ್ದು. ಎಲ್ಲಿ ಶುಕ್ರ ವೀಕ್ ಆಗಿರ್ತಾನೋ, ಎಲ್ಲಿ ಕುಜ ಶುಕ್ರರ ಒಂದು ಸಂಬಂಧ ಸರಿಯಾಗಿರಲ್ವೋ ಅಲ್ಲಿ ಈ ರೀತಿಯಾದ ಮದುವೆ ವಿಳಂಬಗಳಾಗುತ್ತೆ ಅಂತ ಜ್ಯೋತಿಷಾಸ್ತ್ರದಲ್ಲಿ ಹೇಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.